ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಹೂವು ಮೂಡಿಸುವ ಶಾಸ್ತ್ರವನ್ನು ಕುರಿತ ಪ್ರಾತ್ಯಕ್ಷಿಕೆಯ ಜೊತೆ ಜೊತೆಗೆ ಒಂದಷ್ಟು ಮಾಹಿತಿಗಳನ್ನು ನೋಡೋಣ. ಗಂಡಿನ ಮನೆಯವರು ಒಂದು ಪ್ರಶಸ್ತವಾದ ದಿನವನ್ನು ಗೊತ್ತು ಮಾಡಿ ಹೆಣ್ಣನ್ನು ಹಸಿಮಣೆಯ ಮೇಲೆ ಕೂರಿಸಿ 5 ಜನ ಮುತ್ತೈದೆಯರಿಂದ ಹೂವು ಮುಡಿಸಿ ಅರಿಶಿನ ಕುಂಕುಮ ಇಡುವರು. ಗಂಡಿನವರು ಹೆಣ್ಣಿಗೆಂದು ತಂದಿರುವ ಸೀರೆ ಬಳೆಯನ್ನು ವೀಳ್ಯದೆಲೆ, ಅಡಕೆ, ಬಾಳೆಹಣ್ಣಿನೊಂದಿಗೆ ಉಡುಗೊರೆಯಾಗಿ ಕೊಡುವರು. ಕೆಲವು ಕಡೆ ಒಪ್ಪಿಳ್ಳೆಯನ್ನು ಹೂವು ಮುಡಿಸುವ ಶಾಸ್ತ್ರದ ದಿನವೇ ನಡೆಸುತ್ತಾರೆ. ಒಪ್ಪಿಳ್ಳೆ ತೆಗೆದುಕೊಂಡ ಮೇಲೆ ಹೆಣ್ಣಿಗೆ ಹೂವು ಮುಡಿಸುತ್ತಾರೆ. ಈ ಶಾಸ್ತ್ರದ ಪ್ರಕಾರ ಹೂವು ಮುಡಿಸಿದರೆ ಮದುವೆ ನಿಶ್ಚಯವಾದಂತೆ. ಹೂವು ಮುಡಿಸಿದ 6 ತಿಂಗಳಿಗೋ ವರ್ಷಕ್ಕೋ ಮದುವೆಯನ್ನು ಮಾಡಲು ನಿರ್ಧರಿಸುವರು. ಹೂವು ಮುಡಿಸಿದ ಅನಂತರ ತನಗೆ ಗೊತ್ತಾದ ಹೆಣ್ಣನ್ನು ಇತರರಿಗೆ ಪರಿಚಯ ಮಾಡಿಕೊಡುತ್ತಾರೆ. ಆ ಹೆಣ್ಣನ್ನು ಮತ್ಯಾರೂ ಮದುವೆಗೆ ಆಯ್ಕೆ ಮಾಡಿಕೊಳ್ಳುವಂತಿಲ್ಲ. ಜನಪದ ನಾಣ್ಣುಡಿಯಾದ ಯಾವ ಹೂವು ಯಾರ ಮುಡಿಗೋ ಎಂಬ ಮಾತಿನಂತೆ ಹೆಣ್ಣನ್ನು ಹೂವಿಗೆ ಹೋಲಿಸುತ್ತಾರೆ. ಹಾಗೆಯೇ ಅಂತಹ ಹೆಣ್ಣಿಗೆ ಹೂ ಮುಡಿಸುವುದು ಎಂದರೆ ಹೆಣ್ಣನ್ನು ನಮ್ಮವಳಾಗಿಸಿಕೊಳ್ಳುವುದು ಎಂಬುದೇ ಆಗಿದೆ. ವಿವಾಹಗಳು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತವೆ ಎಂಬ ಹಿರಿಯರ ನಂಬಿಕೆಯ ಹಿನ್ನೆಲೆಯಲ್ಲಿ ಇಂತಹ ಹೆಣ್ಣಿಗೆ ಇಂತಹ ಗಂಡು ನಿಶ್ಚಯವಾಗಿರುತ್ತದೆ ಎಂದು ಭಾವಿಸುವರು. ಹೂವು ಮುಡಿಸುವವರೆಗೂ ಗಂಡಿನ ಕಡೆಯವರು ಹೆಣ್ಣಿನ ಮನೆಯಲ್ಲಿ ಏನನ್ನೂ ಸೇವಿಸುವುದಿಲ್ಲ. ಹೂವು ಮುಡಿಸಿದ ಅನಂತರ ಗಂಡು ಅವರ ಮನೆಯವರು ಹೆಣ್ಣಿನ ಮನೆಗೆ ಬಂದು ಹೋಗುವುದು, ಊಟ ಮಾಡುವುದು ಸಾಮಾನ್ಯ. ವಿಶೇಷ ಹಬ್ಬ ಹರಿದಿನ, ಸಂಬಂಧಿಕರ ವಿವಾಹಕ್ಕೆ ಕರೆಯೋಲೆಯನ್ನು ಕಳುಹಿಸಿ ಹೊಸ ಬೀಗರನ್ನು ತಮ್ಮ ಬಂಧುಗಳಿಗೆ ಪರಿಚಯಿಸಿಕೊಳ್ಳುತ್ತಾರೆ.